ಸರ್, ಯಾವ ರೀತಿ ಎಮೋಷ್ನಲಿ ಕೂಡ ಅವ್ರಿಗೆ ಅಫೆಕ್ಟ್ ಆಗುತ್ತೆ menopause ಒನ್ಸ್ ಸ್ಟಾರ್ಟ್ ಆದಮೇಲೆ ಅಂತ ಹೇಳ್ತಾ ಇದ್ರಿ. ಒಂದು ಫ್ಯಾಮಿಲಿ ಬಾಂಡಿಂಗ್ ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ಇದನ್ನು ಮುಂದುವರಿಸೋದಾದರೆ?
ಈ ಎಲ್ಲದಕ್ಕೂ ಮೆನೋಪಾಸ್ಗೆ ಒಂದೇ ಕಾರಣ, ಈಸ್ಟ್ರೋಜನ್ ಕಮ್ಮಿ ಆಗೋದು ಇಷ್ಟೇ. ಈ ಈಸ್ಟ್ರೋಜನ್ನು ಅಷ್ಟು ಹೆಂಗಸ್ರಿಗೆ ದೇಹದಲ್ಲಿ ಅಷ್ಟು ಕಾಂಟ್ರಿಬ್ಯೂಷನ್ ಇದೆ ಅದಕ್ಕೆ. ಏನಾಗುತ್ತೆ, ಓವರೀಸ್ ಇದೆ, ಓವರೀಸಲ್ಲಿ ಫಾಲಿಕಲ್ಸ್ ಅಂತ ಇರುತ್ತೆ. ಒಂದೊಂದಾಗಿ ಒಂದೊಂದಾಗಿ ತಿಂಗಳಾಗಿದ್ಮೇಲೆ ಬರ್ತಾ ಇರುತ್ತೆ, ಮುಗಿದೋಗುತ್ತೆ. ಫಾಲಿಕಲ್ಸ್ ಜಾಸ್ತಿ ಇಲ್ಲ, ಪಾಪ FSH levels ಜಾಸ್ತಿ ಆಗುತ್ತೆ. ಆದರೆ ಜಾಸ್ತಿ ಆದರೆ LH production ಇರಲ್ಲ. ಹೀಗೆ ವ್ಯತ್ಯಾಸ ಆಗಿ ಎಂಡೋಮೆಟ್ರಿಯಲ್ ಲೈನಿಂಗು ಥಿಕ್ನೆಸ್ ವೇರಿಯೇಷನ್ಸ್ ಆಗಿ ಮಂತ್ಲಿ ಸೈಕಲ್ ಆಗೋದು ಡಿಸ್ಟರ್ಬ್ ಸೈಕಲ್ ಆಗೋಕ್ಕೆ ಶುರು ಆಗುತ್ತೆ. 7 ದಿವಸ ಮುಂದೆ ಬಂತು, 7 ದಿವಸ ಲೇಟ್ ಬಂತು, ಹೆವಿ ಬ್ಲೀಡಿಂಗ್ ಆಯಿತು, ಕಮ್ಮಿ ಬ್ಲೀಡಿಂಗ್ ಆಯಿತು, ಹೀಗೆ ಈ ಸಮಸ್ಯೆ ಆಗ್ತಾ ಹೋಗುತ್ತೆ. ನಂತರ 60 ದಿವಸ ಆಯಿತು ಬ್ಲೀಡಿಂಗೇ ಆಗಿರಲ್ಲ. ಆಮೇಲೆ ದಿಢೀರಂತ ಬ್ಲೀಡಿಂಗ್ ಶುರು ಆದರೆ ನಿಲ್ಲದೇ ಇಲ್ಲ, ಒಂದು 10 ದಿವಸ 15 ದಿವಸ ಇದೆಲ್ಲ ಕಾಣಿಸ್ಕೊಂಬರುತ್ತೆ. ನಂತರ ಪಾಸ್, ಫುಲ್ ಸ್ಟಾಪ್. ಈಗಿನ ಕಾಲದಲ್ಲಿ ಮಾಡರ್ನ್ ಲೈಫಲ್ಲಿ ಹೆಲ್ತಿ menopause ಆಗೋದು ಒಂದು ಚಾಲೆಂಜ್.
ಹ್ಮ್
ಎಲ್ಲರೂ ಹೆವಿ ಬ್ಲೀಡಿಂಗಿಂದ ಅಥವಾ ಆ ಪ್ರೊಸೀಜರ್ಗಳು ಮಾಡಿಸ್ಕೊಂಡ್ಬಿಡ್ತಾರೆ, ಗರ್ಭಕೋಶನ ತಗ್ಸ್ಕೊಳ್ಳೋ ಪ್ರೊಸೀಜರ್ಸು, ಮಾತ್ರೆಗಳು, ಹಾರ್ಮೋನಲ್ ಮಾತ್ರೆಗಳು ತಗೊಂಡು. ಸೊ ಈ ರೀತಿ ಇವಾಗ ಹೆಲ್ತಿ menopause ಆಗೋದೇ ಒಂದು ರೇರಿಟಿ ಆಗುತ್ತೆ ಮುಂದೆ ನೋಡ್ತಾ ಇರಿ.
ಹ್ಮ್
ನಾರ್ಮಲ್ ಹೆಂಗಸರಲ್ಲಿ ಒಂದು ಹೆಲ್ತಿ menopause ಆಗೋದೇ ಒಂದು ರೇರಿಟಿ. ಈಗ ಮೆನೋಪಾಸು 3 ರೀತಿ ಆಗತ್ತೆ. ಒಂದು ನ್ಯಾಚುರಲ್ ಆಗತ್ತೆ, ನಾನು ಹೇಳಿದ ಪ್ರೋಸೆಸ್ಸು. ಎರಡನೇದು ಗರ್ಭಕೋಶ ಹಿಸ್ಟ್ರೆಕ್ಟಮಿ, ಗರ್ಭಕೋಶ ತೆಗೆದಾಗೂ ಆಗೋಗ್ಬಿಡುತ್ತೆ.
ಹ್ಮ್
ಮೂರನೇದು, ಇದು ಇಂಪಾರ್ಟೆಂಟು, ಈ ಹಾರ್ಮೋನಲ್ ಮಾತ್ರೆಗಳು ಕೊಡ್ತಾರೆ ಡಾಕ್ಟ್ರುಗಳು. ಕೆಲವು ಸಲ ಎಂಡೋಮೆಟ್ರಿಯೋಸಿಸ್ಸು ಇದರಲ್ಲೆಲ್ಲ ಕೊಟ್ಬಿಡ್ತಾರೆ. ಅವಾಗ ಏನಾಗೋಗ್ಬಿಡುತ್ತೆ, ಒವೇರಿಯನ್ ರಿಸರ್ವ್ಸು ಅದೆಲ್ಲ ಇರಲ್ಲ, ಆ ಮೆನೋಪಾಸಲ್ ಸಿಚುಯೇಷನ್ ಹೊಟ್ಟೋಗ್ಬಿಡುತ್ತೆ ಬಾಡಿ.
ಹ್ಮ್ ಹ್ಮ್
ಸೊ ಈ ರೀತಿ menopause ಇದರಲ್ಲಿ ಇದಾಗತ್ತೆ. Menopause ಆಗೋದ್ರಿಂದ ದೇಹದಲ್ಲಿ ಏನೇನು ಎಫೆಕ್ಟ್ ಆಗತ್ತೆ?
ಹ್ಞೂ.
ಇವಾಗ menopause ಒಂದು ಹೆಂಗ್ಸಿಗೆ ಆಗ್ತಾ ಇರಂಗೆ 2/3 ಲೈಫ್ ಹೊಟ್ಟೋಗ್ಬಿಟ್ಟಿರುತ್ತೆ ಅವ್ರದ್ದು,
ಓಕೆ.
ಇನ್ನು 1/3 ಉಳಿದಿರುತ್ತೆ.
ಹ್ಞೂ ಹ್ಞೂ
ಈ menopause ಟೈಮಲ್ಲಿ ಕರೆಕ್ಟಾಗಿ ನೋಡಿಕೊಂಡ್ರೆ ಆ ಲಾಸ್ಟ್ 1/3 ಖುಷಿಯಾಗಿ ಜೀವನ ಮಾಡ್ಬೋದು. ಒಂದು ಹೆಂಗಸಿಗೆ ಮೆನ್ಸ್ಟ್ರಲ್ ಸೈಕಲಿಂದ ರಿಟೈರ್ಮೆಂಟ್ ಫೇಸು, ಆ ರಿಟೈರ್ಮೆಂಟ್ ಫೇಸಲ್ಲಿ ಖುಷಿಯಾಗಿ ಇರಬೇಕು. ಆ ಹೆಂಗಸಿಗೆ ಈ ಗಂಡ ಹಾರ್ಮೋನ್ಸು ಇದೆಲ್ಲ ಸ್ವಲ್ಪ ಪ್ರೊಡಕ್ಷನ್ ಶುರು ಆಗುತ್ತೆ ಆಮೇಲೆ. ಅವಾಗ ಈ ನಮ್ಮ ಕನ್ಸಲ್ಟೇಷನ್ಸಲ್ಲಿ ವಯಸ್ಸಾಗಿರೋ ಕಪಲ್ಸ್ ಬರ್ತಾರೆ, ಅವರಲ್ಲಿ ಹೆಂಗಸರು ಸ್ವಲ್ಪ ಇಂಟೆಲಿಜೆಂಟು, ಸ್ಟೇಬಲ್ಲು, ಇನ್ನೂ ಜಾಸ್ತಿ ಧೈರ್ಯ ಜಾಸ್ತಿ ಅವ್ರಿಗೆ. ಗಂಡಸರು ಸ್ವಲ್ಪ ಇನ್ನೂ ವೀಕ್ ಆಗಿರ್ತಾರೆ ಮೆಂಟ್ಲಿ, ಆದರೆ ಹೆಂಗಸರು ಸ್ವಲ್ಪ ಜೋರಾಗಿರ್ತಾರೆ. ಅವರಿಗೆ ಸ್ವಲ್ಪ stability. Relationship, who is wearing pants ಅಂತ, the lady wears the pants after 60. ಯಾಕಂದರೆ ಅವರಲ್ಲಿ ಈ ಹಾರ್ಮೋನ್ಸ್ದು ಈಕ್ವಿಲಿಬ್ರಿಯಮ್ ಚೆನ್ನಾಗಿ, ಗಂಡ ಹಾರ್ಮೋನ್ಸ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ menopause ಆಗಿದ್ಮೇಲೆ. ಬಟ್ ಆ ಟ್ರಾನ್ಸಿಷನ್ ಫೇಸ್ ಇದ್ದರೆ ಅದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ.